ಆತ್ಮೀಯ ವೀಕ್ಷಕರೇ, ROYSON CREATIONS YouTube ಚಾನಲ್ಗೆ ನಿಮಗೆ ಸ್ವಾಗತ. ಇಂದಿನ ಈ ವಿಡಿಯೋದಲ್ಲಿ 9ನೇ ತರಗತಿಯ ತೃತೀಯ ಭಾಷೆ ಹಿಂದಿ ವಿಷಯದ ಮೌಲ್ಯಾಂಕನ ಮಾದರಿ ಪ್ರಶ್ನೆ ಪತ್ರಿಕೆಯನ್ನು ಅವುಗಳ ಸಂಪೂರ್ಣ ಉತ್ತರದೊಂದಿಗೆ ವಿಶ್ಲೇಷಿಸೋಣ. ಯಾರೆಲ್ಲ ಮೊದಲ ಬಾರಿ ನಮ್ಮ ಚಾನಲ್ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡಿ ಹಾಗೂ ನಿಮ್ಮ ಫ್ರೆಂಡ್ಸಿಗೆ ಶೇರ್ ಮಾಡಿ. ಸೊ ಈಗ ಆಲ್ರೆಡಿ ನಾವು ಬೋರ್ಡಿಂದ ಬಿಟ್ಟಿರುವಂತಹ ಮಾಡೆಲ್ ಕ್ವಶನ್ ಪೇಪರನ್ನು ಡಿಸ್ಕಷನ್ ಮಾಡಿದ್ವಿ, ಅದರ ಲಿಂಕು ಡಿಸ್ಕ್ರಿಪ್ಷನಲ್ಲಿರುತ್ತೆ. ಸೊ ಈ ಒಂದು ಮಾಡೆಲ್ ಕ್ವಶನ್ ಪೇಪರನ್ನು ನಿಮ್ಮ ಜೊತೆ ಡಿಸ್ಕಷನ್ ಮಾಡೋದ್ರಿಂದ ನಾಳೆ ಬರೆಯುವಂತಹ ಎಕ್ಸಾಮ್ಗೆ ನಿಮಗೆ ಯೂಸ್ಫುಲ್ ಆಗುತ್ತೆ ಅಂತ ಹೇಳಿ ಈ ವಿಡಿಯೋನ ಪ್ರಾರಂಭಿಸ್ತಾ ಇದ್ದೀನಿ. ಫಸ್ಟ್ ಮೇನ್, निम्नलिखित बहुविकल्पीय प्रश्नों के लिए चार चार उत्तर दिए गए हैं, उनमें से सही उत्तर चुनकर संकेताक्षर के साथ लिखिए. ಸೊ ಇಲ್ಲಿ ನೀವು ಸಂಕೇತಾಕ್ಷರದ ಜೊತೆ ಬರಿಬೇಕಾಗುತ್ತೆ. ಫಸ್ಟ್ ಕ್ವಶನ್, ನಿಮ್ನಲಿಖಿತ ಶಬ್ದೋ ಮೇ ಸ್ತ್ರೀಲಿಂಗ ರೂಪ ಹೈ. ಸೊ ಕೊಟ್ಟಿರೋದ್ರಲ್ಲಿ ಸ್ತ್ರೀಲಿಂಗ ರೂಪ ಯಾವುದು? ಲಡ್ಕ, ಬಾಯಿ, ಪಿತಾ, ಮಾತಾ. ಸೊ ಮಾತಾ ಅನ್ನೋದು ಸ್ತ್ರೀಲಿಂಗ ರೂಪ, ಹಾಗಾಗಿ option D is the right answer. ಎರಡನೇ ಪ್ರಶ್ನೆ, ಉಸ್ ಔರತ್ ಕೋ ಸಬಿ ಮೌಸಿ ಕಹಾಕರ್ ಪುಕಾರ್ತೆ थे, ಔರತ್ ಕಾ ಪರ್ಯಾವಾಚಿ ಶಬ್ದ. ಸೊ ಔರತ್ ಕಾ ಪರ್ಯಾವಾಚಿ ಶಬ್ದ ಯಾವುದು ಅಂತ ಹೇಳಿದ್ರೆ ಸ್ತ್ರೀ, ಹಾಗಾಗಿ option B is the right answer. Next ಮೂರನೇ ಪ್ರಶ್ನೆ, ನಿಮ್ನ ವಾಕ್ಯೋ ಮೇ ಬಹುವಚನ್ ರೂಪ ಹೈ. ಕೊಟ್ಟಿರೋದ್ರಲ್ಲಿ ಯಾವುದು ಬಹುವಚನ ರೂಪ? ವಹ ಗರ್ ಗಿಯಾ, ವಹ ಗಿರ್ ಗಯಾ, ಬಚ್ಚೆ ಕೇಲ್ತೆ ಹೇ, ತುಮ್ ಹಾವೋ, ಲಡ್ಕಿ ಲಿಖ್ತಿ ಹೈ. ಸೊ ಇದರಲ್ಲಿ ಬಚ್ಚೆ ಕೇಲ್ತೆ ಹೈ, ಸೊ ಇದು ಬಹುವಚನ ರೂಪ ಆಗಿರುತ್ತೆ. ನೆಕ್ಸ್ಟ್ ಫೋರ್ತ್ ಕ್ವಶನ್, ಹಾತ್ ಬಡ್ನ ಮುಹಾವರೆ ಕಾ ಅರ್ಥ ಹೈ. ಸೊ ಹಾತ್ ಬಡ್ನ ಅದರ ಮುಹಾವರೆಯ ಅರ್ಥ ಏನಂತ ಹೇಳಿದ್ರೆ ಇಲ್ಲಿ ಕೊಟ್ಟಿರೋ ನಾಲ್ಕು ಆಪ್ಷನ್ ಅಲ್ಲಿ ಮದದ್ ಕರ್ನಾ is the right answer, ಹಾಗಾಗಿ ಆಪ್ಷನ್ ಡಿ ಸರಿಯಾದಂತಹ ಉತ್ತರ. ನೆಕ್ಸ್ಟ್ ಐದನೆಯ ಪ್ರಶ್ನೆ, ಸೂರ್ಯ ಸೆ ಹಮೆ ತಾಪ್ ಮಿಲ್ತಾ ಹೈ ವಾಕ್ಯ ಮೇ ಉಪಯೋಗಿಸಿದ ವಿರಾಮ ಚಿಹ್ನೆ. ಸೊ ಈ ವಾಕ್ಯದಲ್ಲಿ ಉಪಯೋಗಿಸುವಂತಹ ವಿರಾಮ ಚಿಹ್ನೆ ಯಾವುದಪ್ಪ ಅಂತ ಹೇಳಿದ್ರೆ option D is the right answer. Sixth question, ಅಪ್ನಿ ಮಂಜಿಲ್ such Ki Manzil high. So ಇದರಲ್ಲಿ ಸಚ್ ಅನ್ನೋ ಶಬ್ದದ ವಿಲೋಮ ಶಬ್ದ ಯಾವುದು? ಸೊ ಸಚ್ಗೆ ವಿಲೋಮ ಶಬ್ದ ಜೂಟ್ ಆಗುತ್ತೆ, ಹಾಗಾಗಿ option C jute is the right answer. Next seventh, Veer plus Uchit ಇಸ್ಕಾ ಸಹಿ ಸಂಧಿ ರೂಪ high. So Veer plus Uchit ಇದರ ಸರಿಯಾದ ಸಂಧಿ ರೂಪ ಯಾವುದಪ್ಪ ಅಂತ ಹೇಳಿದ್ರೆ option B ವಿರೋಚಿತ್ is the right answer. Next ಎಂಟನೇ ಪ್ರಶ್ನೆ, ಉಚಿತ್ ಕಾರಕ್ ಚಿಹ್ನೆ ಸೆ ವಾಕ್ಯ ಮೇ ಪೂರ್ಣ ಕೀಜಿಯೆ. ಸೊ ಸರಿಯಾದಂತಹ ವಾಕ್ಯ ಇದರ ಬಳಸ್ಕೊಂಡು ಕಾರಕವನ್ನು ಬಳಸ್ಕೊಂಡು ವಾಕ್ಯವನ್ನ ಪೂರ್ತಿಗೊಳಿಸಿ. ಕೃಷ್ಣ ಡ್ಯಾಶ್ ಮಾತಾ ಯಶೋಧ ಹೈ, ಕೃಷ್ಣ ಕಿ ಮಾತಾ ಯಶೋಧ ಹೈ, ಹಾಗಾಗಿ ಕೊಟ್ಟಿರೋದ್ರಲ್ಲಿ option B Ki is the right answer. Next second main, ಪ್ರಥಮ ದೋ ಶಬ್ದ ಸೆ ಸಂಬಂಧಿತ ಅನುರೂಪತಾ ಕೆ ಅನುಸಾರ ತೀಸರೆ ಶಬ್ದ ಸೆ ಸಂಬಂಧಿತ ಶಬ್ದ ಲಿಖಿಯೇ. ಸೊ ಇಲ್ಲಿ ಒಂಬತ್ತನೇ ಪ್ರಶ್ನೆ ಮಕ್ಕಳ, ಸೌರ್ ಊರ್ಜ ಸೂರ್ಯಶಕ್ತಿ, ಜಲ್ ಊರ್ಜ ಜಲ್ ಶಕ್ತಿ. ಹಾಗಾಗಿ ನೀವು ಈ ರೀತಿನೇ ಬರಿಬೇಕು, ಜಲ್ ಶಕ್ತಿ is the right answer. Next 10ನೇ ಪ್ರಶ್ನೆ, ಮೌಸಿ ಕಹಾನಿ ನಶೋಕಿ ಚಕ್ಕರ್ ಮೇ. ಸೊ ಅದು ಒಂದು ಲೋಕಕಥಾ, ಹಾಗಾಗಿ ನೀವು ಈ ರೀತಿನೇ ಆನ್ಸರ್ ಅನ್ನ ಬರಿಬೇಕು. ನೆಕ್ಸ್ಟ್ ಭೀಮ ಮಾನವ, ಬಕಾಸುರ್ ರಾಕ್ಷಸ. 12ನೇ ಪ್ರಶ್ನೆ, ಲಾಲ್ ರಂಗ್ ಹುರ್ಕಾನ ಹರ್ ರಂಗ್ ಚಲಾನ. ಸೊ ಹಾಗೆ ಈ ಆನ್ಸರ್ ಅನ್ನ ಬರೆದ್ರೆ ನಿಮಗೆ ಕಂಪ್ಲೀಟ್ ಆಗಿ ಆ ಮೇನಲ್ಲಿ ಅನುರೂಪತಾದಲ್ಲಿ 4 ಅಂಕಗಳು ಸಿಗ್ತವೆ. ನೆಕ್ಸ್ಟ್ ಥರ್ಡ್ ಮೇನ್, ನಿಮ್ನಲಿಖಿತ ಪ್ರಶ್ನೆಗೆ ಉತ್ತರ ಏಕೇಕ್ ವಾಕ್ಯ ಮೇ ಲಿಖಿಯೆ, ಒಂದು ವಾಕ್ಯಗಳಲ್ಲಿ ನೀವು ಬರಿಬೇಕಾಗುತ್ತೆ. 13ನೇ ಪ್ರಶ್ನೆ, ಬಾಬು ಬಾಯಿನೆ ಮುಫತ್ ಮೇ ನಾರಿಯಲ್ ಕಿಸಸೆ ಮಾಂಗ. ಸೊ ನಾರಿಯಲ್ ಕಿ ಬಗೀಚೆ ಕೆ ಮಾಲಿ ಸೆ ಮಾಂಗ. ಸೊ ಇದಿಷ್ಟು ಆನ್ಸರ್ ಅನ್ನ ಬರೆದ್ರೆ ನಿಮ್ಗೆ ಉತ್ತರ 1 ಅಂಕ ಸಿಗುತ್ತೆ ಮಕ್ಕಳ. ನೆಕ್ಸ್ಟ್ 14ನೇ ಪ್ರಶ್ನೆ, ಶಹರೋಕೆ ನಾಮ್ ಕಿಸ್ಮೆ ಸಿಮಟ್ ರಹೇ ಹೈ. ಸೊ ಅದಕ್ಕೆ ಸರಿಯಾದಂತ ಉತ್ತರ ಪೂರ್ವಾಕ್ಷರ್ ಮೇ is the right answer. Next 15ನೆಯ ಪ್ರಶ್ನೆ, ಕವಿ ಕಿಸ್ಕಿ ಕೋಸ್ ಮೇ ಭಟಕ್ ರಹೇ ಹೈ. ಸೊ ಅದಕ್ಕೆ ಸರಿಯಾದಂತ ಉತ್ತರ ಪೂರ್ಣತಾ ಕಿ ಕೋಸ್ ಮೇ. ನೆಕ್ಸ್ಟ್ ಚಂದನ್ ಕಿ ಪೇಟ್ ಸೆ ಕೌನ್ ಲಿಪಟ್ ರಹತಾತ. ಸೊ ಅದಕ್ಕೆ ಸರಿಯಾದಂತ ಉತ್ತರ Bhujang is the right answer. Next ಇದಿಷ್ಟು ನಿಮಗೆ ಒಂದು ವಾಕ್ಯದ ಪ್ರಶ್ನೆಗಳಾದ್ರೆ ನೆಕ್ಸ್ಟ್ ಮಕ್ಕಳ ನಾವು 2 ಅಂಕದ ಪ್ರಶ್ನೆಗಳಿಗೆ ಹೋಗೋಣ. ಸೊ ಫೋರ್ತ್ ಮೇನ್, निम्नलिखित प्रश्नों के उत्तर 2-3 वाक्य में लिखिए. 17ನೇ ಪ್ರಶ್ನೆ, ಬಾಯಿ को गिरते देखकर बहना ने क्या दिया? सो क्या किया? सो बाही को गिरते हुए देखकर बहन दौड़ आया। बाई खून से लथपथ पड़ा था। बहन ने बाई के हाथ में झंडा थाम लिया। बाई चल गया। बहन बहुत रोई पर झंडा हाथ में उठाए रही। जुलूस के आगे आगे झंडा लिए चलने लगी. ಸೊ ಇದಿಷ್ಟು ಆನ್ಸರನ್ನು ನೀವಲ್ಲಿ ಬರಿಬೇಕು ಮಕ್ಕಳ. 18ನೇ ಪ್ರಶ್ನೆ, ತೀನ್ ಊರ್ಜ್ ಹೋಕ ನಾಮ್ ಲಿಖಿಯೇ. ಸೊ ಅದಕ್ಕೆ ಸೌರ ಊರ್ಜ್, ಜಲ್ ಊರ್ಜ್, ವಾಯು ಊರ್ಜ್. ಸೊ ಇದಿಷ್ಟನ್ನ ಬರೆದ್ರೆ ನಿಮಗೆ ಅಲ್ಲಿ 2 ಅಂಕ ಸಿಗುತ್ತೆ. ನೆಕ್ಸ್ಟ್ 19ನೇ ಪ್ರಶ್ನೆ, ಕರ್ನಾಟಕ ಕಿ ಜನತಾ ಕೆ ಲಿಯೇ ಗರ್ವ ಕಿ ಬಾತ್ ಕ್ಯಾ ಹೈ? ಸೊ ಕರ್ನಾಟಕ ಕಿ वीररंगन चन्नम्मा ने पहली बार स्वतंत्र की जो चिनगारी डाली थी, बाद में वह सारे भारत के फैल गई. ಸೊ ಇದಿಷ್ಟು ಆನ್ಸರ್ ಅದಕ್ಕೆ.
ನೆಕ್ಸ್ಟ್ 20ನೇ ಪ್ರಶ್ನೆ, ಬಾಬು ಬಾಯಿನೇ ಕಿನ್ ಕಿನ್ಸೆ ಮದದ್ ಮಾಂಗಿ. ಏನೇನಕ್ಕೆ ಅವರನ್ನ ಮದದ್ ಕೇಳ್ತಾರೆ? ಯಾರ ಹತ್ರ ಕೇಳ್ತಾರೆ? ಮಾಲಿಸೆ, ಊಂಟ್ ಸವಾರ್ಸೆ, ಗೂಡ ಸವಾರ್ಸೆ. ನೆಕ್ಸ್ಟ್ 21ನೇ ಪ್ರಶ್ನೆ, ಚಲ್ನಾ ಹಮಾರಾ ಕಾಮ್ ಹೈ is ಪದ್ಯ ಮೇ ಕವಿ ನೆ ಕ್ಯಾ ಸಂದೇಶ ದಿಯಾ? ಸೊ ಏನು ಸಂದೇಶವನ್ನು ಕೊಟ್ಟಿದ್ದಾರೆ ಅಲ್ಲಿ? ಸೊ ಜೀವನ್ ಕೆ ಸಫರ್ ಮೇ ಉನ್ಕೆ रुकावट हब आती है और उनका सामना करते हुए लक्ष्य प्राप्ति तक कदम बढ़ने वाला व्यक्ति आदरणीय होता है। ನೆಕ್ಸ್ಟ್ 22ನೇ ಪ್ರಶ್ನೆ, ಏಕ್ ಸೆ ಏಕ್ ಮಿಲ್ನೆ ಕಾ ಪರಿಣಾಮ್ ಕ್ಯಾ ಹೋಗಾ? ದೋ ಉದಾಹರಣೆ ಮೇ ದೀಜಿಯೇ. एक एक बूंद पानी मिलकर दरिया बन जाता है, एक से एक रही मिलकर पर्वत बन जाता है। ನೆಕ್ಸ್ಟ್ 23ನೇ ಪ್ರಶ್ನೆ, ಕಲ್ಪನಾ ಚಾವ್ಲಾ ಕಾ ಸ್ವಭಾವ ಕೈಸಾ ಥಾ ಅಥವಾ ಕಲ್ಪನಾ ಕೆ ಬಚ್ಪನ್ ಕೆ ಆಕಾಂಕ್ಷ ಕ್ಯಾ ಥಿ? ಸೊ ಕಲ್ಪನಾ ಅವರ ಬಚ್ಪನ್ ಹೇಗಿತ್ತು, ಅವರ ಬಾಲ್ಯ ಹೇಗಿತ್ತು? ಕಲ್ಪನಾ ಚಾವ್ಲಾ ಆರಂಭ ಸೆ ಹಿ ಕುಶಾಗ್ರ ಬುದ್ಧಿ, ದೃಢ ನಿಶ್ಚಯ, ಪ್ರತಿಭಾಶಾಲಿ ಅವರ ಮೌನಿ ತಿ. ಸೊ ಆ ಪ್ರಶ್ನೆಗೆ ನಮ್ಗೆ ಇನ್ನೊಂದು ಆಪ್ಷನ್ ಅನ್ನು ಕೊಟ್ಟಿದ್ದಾರೆ. ಅವರಿಗೆ ಬಾಲ್ಯದಲ್ಲಿ ಏನು ಅವರ ಆಕಾಂಕ್ಷೆಯಾಗಿತ್ತು? ಚಾಂದ್ ಸಿತಾರೋಕೆ ಚುನಾ ಕಲ್ಪನ್ ಚಾವ್ಲಾ ಕಿ ಬಚ್ಪನ್ ಕಿ ಆಕಾಂಕ್ಷಾ ತಿ. ನೆಕ್ಸ್ಟ್ 24ನೇ ಪ್ರಶ್ನೆ ಮಕ್ಕಳ, ಆಗ್ बुझाने के लिए कवि ईश्वर से क्या मांगता है? प्रतिभागियों ने लड़के की मदद कैसे थी? ಸೊ ಇದಕ್ಕೆ ಸಂಪೂರ್ಣವಾದ ಉತ್ತರ ಇಲ್ಲಿದೆ ಮಕ್ಕಳ, ನೀವು ನೋಡಿ ಅಭ್ಯಾಸವನ್ನ ಮಾಡ್ಕೊಳ್ಬೇಕಾಗುತ್ತೆ. ನೆಕ್ಸ್ಟ್ ಫಿಫ್ತ್ ಮೇ ನಿಮ್ನಲಿಖಿತ ಪ್ರಶ್ನೋಕೆ ಉತ್ತರ 3-4 ವಾಕ್ಯ ಮೇ ಲಿಖಿಯೇ. ಇಲ್ಲಿ 9 ಪ್ರಶ್ನೆಗಳಿದಾವೆ ಮಕ್ಕಳ. 25ನೇ ಪ್ರಶ್ನೆ, ವಿಭು ನೆ ಅಂತ್ ಮೇ ಕ್ಯಾ ತಾಯಾ ಗಯಾ ಹೈ? ನೆಕ್ಸ್ಟ್ ಬ್ರಾಹ್ಮಣ ಕೆ ಬಾರೆ ಘರ್ ಮೇ ಸಬ್ ಲೋಗ್ ಕ್ಯಾ ರೋ ರಹೆ थे? 27ನೇದು, ಮೌಸಿ ಕಿ ಖುಷಿ ಕೆ ಜೀವನ್ ಕಾ ವರ್ಣನ್ ಕೀಜಿಯೇ. ವಿವೇಕಾನಂದ ने भारत वासियों को क्या उपदेश दिया? 29ನೇ ಪ್ರಶ್ನೆ, ಚೆರಾಪುಂಜಿ ಕಾ ವಿಶೇಷಣ ಕ್ಯಾ ಥಾ? ಸೊ ಅದರ ವಿಶೇಷತೆಯನ್ನು ಬರಿಬೇಕಾಗುತ್ತೆ. ನೆಕ್ಸ್ಟ್ ಚೌರಾಹೋ ಪರ್ ದಿಯಾ ಗಯಾ ಸಂಕೇತ್ ಕೋ ವಿಸ್ತಾರ್ ಮೇ ಬತಾಯಿಯೇ. ಸೊ ಅದನ್ನು ಹೇಳ್ಬೇಕು. ಅಥವಾ ಪರಿಸರ್ ಕಿ ರಕ್ಷಾ ಕೆ ಲಿಯೇ ಹಮೇ ಕ್ಯಾ ಕ್ಯಾ ಕರ್ನಾ ಚಾಹಿಯೇ. ನಿಮ್ನಲಿಖಿತ ದೋಯಕ್ಕೆ ಭಾವಾರ್ಥ ಲಿಖಿಯೇ. ಸೊ ಇಲ್ಲಿರೋ ಭಾವಾರ್ಥವನ್ನು ಬರಿಬೇಕಾಗುತ್ತೆ ಕೊಟ್ಟಿರೋದ ಇದಕ್ಕೆ. ಸೊ ಅದಕ್ಕೆ ನೋಡಿ ಮಕ್ಕಳೇ, ನಾನು ಸಂಪೂರ್ಣವಾಗಿ 25ನೇ ಪ್ರಶ್ನೆ, 26, 27 ಇದಕ್ಕೆ ಉತ್ತರವನ್ನು ಕಂಪ್ಲೀಟ್ ಕೊಟ್ಟಿದ್ದೀನಿ. ಇದರ PDF ಅನ್ನು ನಾನು ನಿಮಗೆ ಡಿಸ್ಕ್ರಿಪ್ಷನಲ್ಲಿ ಹಾಕ್ತೀನಿ ಮಕ್ಕಳ. ಕೀ ಆನ್ಸರ್ಸ್ ಡಿಸ್ಕ್ರಿಪ್ಷನನ್ನು ನಾನು ನಿಮಗೆ ಕೊಡ್ತಾ ಹೋಗ್ತೀನಿ. ಸೊ ಚೆನ್ನಾಗಿ ಪ್ರಿಪೇರ್ ಆಗಿ ಡೌನ್ಲೋಡ್ ಮಾಡ್ಕೊಳ್ಳಿ, ಎಕ್ಸಾಮ್ಗೆ ಚೆನ್ನಾಗಿ ಪ್ರಿಪೇರ್ ಆಗಿ. ನೆಕ್ಸ್ಟ್ 33ನೇ ಪ್ರಶ್ನೆ ನಿಮಗಲ್ಲಿ ಏನು ಕೊಟ್ಟಿದ್ದಾರೆ, ಮಾತೃಭಾಷೆ ಮೇ ಅನುವಾದ ಕೀಜಿಯೇ ಕೊಟ್ಟಿದ್ದಾರೆ. ಭಾರತ್ ಕಿ ಇತಿಹಾಸ ಮೇ स्वामी विवेकानंद का नाम अमर है। इस वीर सन्यासी ने देश विदेश में ब्राह्मण पर भारतीय धर्म और दर्शन का प्रसार किया और समाज सेवा का ನ್ಯಾಯ ಮಾರ್ಗ ದಿಖಾಯೆ. ಸೊ ಅದರ ಸಂಪೂರ್ಣ ಕನ್ನಡದಲ್ಲಿ ಭಾರತದ ಇತಿಹಾಸದಲ್ಲಿ ಸ್ವಾಮಿ ವಿವೇಕಾನಂದರ ಹೆಸರು ಅಮರವಾಗಿದೆ. ಈ ವೀರ ಸನ್ಯಾಸಿ ದೇಶ ವಿದೇಶಗಳಲ್ಲಿ ಸಂಚರಿಸಿ ಭಾರತೀಯ ಧರ್ಮ ಮತ್ತು ದರ್ಶನದ ಪ್ರಚಾರ ಮಾಡಿದರು ಹಾಗೂ ಸಮಾಜ ಸೇವೆಯ ಒಂದು ಹೊಸ ಮಾರ್ಗವನ್ನು ತೋರಿಸಿದರು. ಸೊ ಇದಿಷ್ಟು ಅದರ ಕನ್ನಡದಲ್ಲಿ ಅನುವಾದ ಮಾಡಿದ್ರೆ 3 ಅಂಕ ಸಿಗುತ್ತೆ. ನೆಕ್ಸ್ಟ್ ನಿಮಗೆ 5-6 ವಾಕ್ಯಗಳಲ್ಲಿ ಬರೀಲಿಕ್ಕಿರುತ್ತೆ, 2 ಪ್ರಶ್ನೆ ಇರುತ್ತೆ, ಅದರಲ್ಲಿ ಒಂದನ್ನು ನೀವು ಚೂಸ್ ಮಾಡಿ ಬರಿಬೇಕಾಗುತ್ತೆ. 34ನೇ ಪ್ರಶ್ನೆ, ಖೇಲೋ ಕಾ ಮಹತ್ವ ಕ್ಯಾ ಹೈ ವಿವರಣ್ ದೀಜಿಯೇ, ಅದರ ವಿವರಣೆಯನ್ನ ಕೊಡಬೇಕು. ಅಥವಾ ಖೇಲೋ ಕೆ ಪ್ರಕಾರ ಕೆ ಬಾರೆ ಮೇ ಉದಾಹರಣೆ ಸೆ 7 ಪ್ರಕಾರ ಡಾಲಿಯೇ. ಸೊ ಅದಕ್ಕೆ ಸಂಪೂರ್ಣವಾಗಿ 34ನೇದಕ್ಕೆ ಆನ್ಸರನ್ನು ಕೊಟ್ಟಿದ್ದೇವೆ. ಸೊ ಅದನ್ನು ನೀವು ಬರ್ತ್ಕೊಳ್ಳಿ. ನೆಕ್ಸ್ಟ್ ಪೋಯಮನ್ನು ಮಿಸ್ ಮಾಡೋಂಗೆ ಇಲ್ಲ ಮಕ್ಕಳ. ಇಲ್ಲಿ ಪದ್ಯ ಭಾಗಕ್ಕೆ ಪೂರ್ಣ ಕೀಜಿಯೇ. ಸೊ ಅದರ ಪದ್ಯ ಭಾಗವನ್ನು ಸಂಪೂರ್ಣವಾಗಿ ನೀವು ಬರಿಬೇಕು. ಸೊ ನೋಡಿ, 4 ಲೈನ್ 5 ಲೈನನ್ನು ನೀವು ಚೆನ್ನಾಗಿ ಬಾಹೆಟ್ ಮಾಡಿಬಿಟ್ರೆ ನಿಮಗೆ 4 ಅಂಕ ಸಿಗುತ್ತೆ ಮಕ್ಕಳ. ಹಾಗಾಗಿ ಚೆನ್ನಾಗಿ ಅಭ್ಯಾಸವನ್ನು ಮಾಡ್ಕೊಳ್ಳಿ. ನೆಕ್ಸ್ಟ್ 37ನೇ ಪ್ರಶ್ನೆ. ಸೊ ನಿಮಗಿಲ್ಲಿ ಪದ್ಯಾಂಶವನ್ನು ಕೊಟ್ಟಿರ್ತಾರೆ, ಗದ್ಯ ಭಾಗವನ್ನು ಕೊಟ್ಟಿರ್ತಾರೆ. ಆ ಗದ್ಯ ಭಾಗವನ್ನು ಓದ್ಕೊಂಡು ನೀವು ಆನ್ಸರನ್ನು ಬರಿಬೇಕಾಗುತ್ತೆ. ಆ ಗದ್ಯ ಭಾಗದ ಸಂಪೂರ್ಣ ಆನ್ಸರ್ಸ್ ನಿಮಗಿಲ್ಲಿದೆ. 4 ಪ್ರಶ್ನೆಗೂ ಆನ್ಸರ್ಸ್ ಇಲ್ಲಿದೆ ನೋಡಿ. ಮೊದಲನೇದು, ಎರಡನೇದು, ಅದೇ ರೀತಿ 3, 4 ಕಂಪ್ಲೀಟ್ ಆನ್ಸರ್ ಇದೆ, ಅದನ್ನು ನೋಡ್ಕೊಳ್ಳಿ. ನೆಕ್ಸ್ಟ್ ನಿಮಗೆ ಲಾಸ್ಟ್ ಬರುವಂಥದ್ದು ನಿಬಂಧ. ಸೊ ನಿಬಂಧವನ್ನು ಕೇಳಿರ್ತಾರೆ, ಇಲ್ಲಿ 3 ನಿಬಂಧ ಕೇಳಿರ್ತಾರೆ. ಅದರಲ್ಲಿ ನಿಮಗೆ ಯಾವುದು ತುಂಬ ಚೆನ್ನಾಗಿ ಗೊತ್ತಿದೆ, ಪರ್ಯಾವರಣ ಕಾ ಮಹತ್ವ ಅಥವಾ ಜನಸಂಖ್ಯಾ ಕಿ ಸಮಸ್ಯೆ ಅಥವಾ ಪುಸ್ತಕೋಕ ಮಹತ್ವ, ಇದರಲ್ಲಿ ಯಾವುದು ನಿಮಗೆ ಚೆನ್ನಾಗಿ ಗೊತ್ತಿದೆ ಅದನ್ನು ಅಟೆಂಡ್ ಮಾಡಿ. ಆಮೇಲೆ ಲಾಸ್ಟ್ ಮೇನಲ್ಲಿ ನಿಮಗೆ ಚುಟ್ಟಿ ಪತ್ರವನ್ನು ಬರೀಲಿಕ್ಕೆ ಇರುತ್ತೆ ಅಥವಾ ಪಿತಾಜಿಗೆ ಪತ್ರವನ್ನು ಬರೆಯೋಕ್ಕೆ ಇರುತ್ತೆ. ಯಾವುದು ಗೊತ್ತಿದೆ ಅದನ್ನು ಸೆಲೆಕ್ಟ್ ಮಾಡಿ ಬರೆದ್ರೆ ಈಸಿಯಾಗಿ 80 ಅಂಕಗಳನ್ನು ನೀವು ನಿಮ್ಮ ಎಕ್ಸಾಮ್ನಲ್ಲಿ ಗಳಿಸ್ಬೋದು. ಹಾಗಾಗಿ ಆನ್ಸರನ್ನು ಸಹ ನಾನು PDF ಕೊಟ್ಟಿರ್ತೀನಿ, ಚೆನ್ನಾಗಿ ಪ್ರಾಕ್ಟೀಸ್ ಮಾಡಿಕೊಂಡು ಎಕ್ಸಾಮಲ್ಲಿ ಒಳ್ಳೆಯ ಅಂಕಗಳನ್ನ ತೆಗೆದುಕೊಳ್ಳಿ ಅಂತ ಹೇಳ್ತಾ ಈ ವಿಡಿಯೋನ ಎಂಡ್ ಮಾಡ್ತಾ ಇದ್ದೀನಿ. Thank you for watching this video.